ನಿನ್ನೆ ಚಿತ್ರದುರ್ಗದಲ್ಲಿ ಶೋಷಿತರ ಸಮಾವೇಶ ಮಾಡಿದ್ದಾರೆ. ಇಡೀ ರಾಜ್ಯ ಇವತ್ತು ಶೋಷಿತ ಶೋಷಣೆ ಒಳಗಾಗಿದೆ ಕಾಂಗ್ರೆಸ್ ಸರ್ಕಾರ. ರೈತರಿಂದ ಹಿಡಿದು ವಿದ್ಯಾರ್ಥಿಗಳಿಂದ ಹಿಡಿದು ದೀನದಲಿತರಿಂದ ಹಿಡಿದು ಎಲ್ಲರಿಗೂ ಇವತ್ತು ಶೋಷಣೆ ಒಳಪಟ್ಟಿದ್ದಾರೆ ಕಾಂಗ್ರೆಸ್ನ ಆಡಳಿತದಲ್ಲಿ. ಇವತ್ತು ಜಾತಿ ಗಣತಿಯನ್ನು ಬಹಿರಂಗ ಮಾಡ್ತೀವಿ ಅಂತಾರೆ, ಮಾಡಲಿ, ಪರವಾಗಿಲ್ಲ. ಆದರೆ ಇವ್ರ ಆದೇಶ ಏನಿತ್ತು? ಜಾತಿ ಗಣತಿ ಇರಲಿಲ್ಲ ಅದರಲ್ಲಿ. ಅಲ್ಲಿ ಎಲ್ಲ ಸಮುದಾಯಗಳ ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆ ಇದೆ. ಈಗ ಅದನ್ನು ಜಾತಿ ಗಣತಿ ಕನ್ವರ್ಟ್ ಮಾಡಿದ್ದಾರೆ. ಜಾತಿ ಗಣತಿ ಅಂದರೆ ಪ್ಯೂರ್ಲಿ ಜಾತಿ ಗಣತಿ ಮಾಡಬೇಕು. ಇವ್ರಿಗೆ ಮಾಡೋ ಅಧಿಕಾರ ಇಲ್ಲ, ಕೇಂದ್ರ ಸರ್ಕಾರ ಮಾಡಬೇಕು ಅದನ್ನು. ಸುಪ್ರೀಂ ಕೋರ್ಟಲ್ಲಿ ಕೇಸ್ ಇದೆ ಇದ್ರ ಮೇಲೆ. ಈಗ ಚುನಾವಣೆ ಸಂದರ್ಭದಲ್ಲಿ ಜನರನ್ನು ದಾರಿ ತಪ್ಪಿಸೋ ಸಲುವಾಗಿ ಈ ಕೆಲಸ ಮಾಡ್ತಾರೆ. ಈಗ ನಾನು ನಿನ್ನೆ ಹೇಳಿದ್ದೇನೆ, ಹಿಂದುಳಿದ ವರ್ಗಕ್ಕೆ ಏನು ಕಾಣಿಕೆ ಇದೆ ಸಿದ್ದರಾಮಯ್ಯ ಅವ್ರದ್ದು ಹೇಳಿ? ಇವತ್ತು ಪರ್ಮನೆಂಟ್ ಬ್ಯಾಕ್ವರ್ಡ್ ಯಾವ ಕಮಿಷನ್ನಿಂದ ಇವರು ರಿಪೋರ್ಟ್ ತೊಗೊಳ್ತೀವಿ ಅಂತಾರೆ. ಪರ್ಮನೆಂಟ್ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ಗೆ ಸಂವಿಧಾನಬದ್ಧ ಹಕ್ಕನ್ನು ಕೊಟ್ಟಿದ್ದು ನರೇಂದ್ರ ಮೋದಿಯವರು. ಯು ಪಿ ಎ ಸರ್ಕಾರ ಅಲ್ಲ, ಮನಮೋಹನ್ ಸಿಂಗ್ ಅಲ್ಲ, ಸೋನಿಯಾ ಗಾಂಧಿ ಅಲ್ಲ, ರಾಹುಲ್ ಗಾಂಧಿ ಅಲ್ಲ, ನರೇಂದ್ರ ಮೋದಿಯವರು ಪರ್ಮನೆಂಟ್ ಬ್ಯಾಕ್ವರ್ಡ್ ಕ್ಲಾಸ್ ಸಂವಿಧಾನ ಹಕ್ಕು ಕೊಟ್ಟಿರುವಂಥದ್ದು. ಇವತ್ತು ಎಸ್ ಸಿ ಎಸ್ ಟಿಗೆ ಕೋಟಾ ಹೆಚ್ಚಿಗೆ ಮಾಡಿದವರು ಯಾರು ನಮ್ಮ ಸರ್ಕಾರದಲ್ಲಿ? ಎಸ್ ಟಿಗೆ ಮೂರಿದ್ದಿದ್ದು ಏಳು, ಎಸ್ ಸಿಗೆ ಹದಿನೈದಿದ್ದು ಹದಿನೇಳು ಮಾಡಿದ್ದೀವಿ. ಮಾಡುವಾಗ ಏ ಇದು ಇಂಪ್ಲಿಮೆಂಟ್ ಮಾಡೋಕ್ಕಾಗಲ್ಲ, ಚುನಾವಣೆ ಸ್ಟಂಟ್ ಅಂದರು. ಇವತ್ತೇನಾಗಿದೆ, ಅದು ಇಂಪ್ಲಿಮೆಂಟ್ ಆಗಿ ಇಂಜಿನಿಯರಿಂಗ್ ಕಾಲೇಜಲ್ಲಿ ಎಸ್ ಸಿ ಮತ್ತು ಎಸ್ ಟಿ ಹುಡುಗರಿಗೆ ಮೂರು ಸಾವಿರದ ಐದುನೂರು ಹೆಚ್ಚುವರಿ ಸೀಟ್ ಇವತ್ತು ಲಭ್ಯ ಆಗಿದೆ. ಅದರಿಂದ ಇಂಪ್ಲಿಮೆಂಟ್ ಆಗಿ ನಾವು ಆದೇಶ ಮಾಡಿ ಗವರ್ನರ್ ಕಡೆಯಿಂದ ಅಪ್ರೂವ್ ತೊಗೊಂಡು ಗೆಜೆಟ್ ನೋಟಿಫಿಕೇಷನ್ ಮಾಡಿದ್ದೇವೆ. ಮೂರು ಸಾವಿರದ ಐದುನೂರು ಎಸ್ ಸಿ ಎಸ್ ಟಿ ಹುಡುಗರಿಗೆ ಇವತ್ತು ಹೆಚ್ಚು ಅಡ್ಮಿಷನ್ ಸಿಕ್ಕಿದೆ, ಹೆಚ್ಚುವರಿ ಸಿಕ್ಕಿದೆ. ಮುಂಚೆ ಮೂರು ಸಾವಿರ ಸಿಕ್ತಿತ್ತು, ಈಗ ಆರು ಸಾವಿರದ ಐದುನೂರು ಸಿಕ್ಕಿದೆ. ಅದೇ ರೀತಿ ಮೆಡಿಕಲಲ್ಲಿ ಹೆಚ್ಚು ಸಿಕ್ಕಿದೆ, ಪ್ರಮೋಷನಲ್ಲಿ ಸಿಗ್ತಾ ಇದೆ, ಅಪಾಯಿಂಟ್ಮೆಂಟಲ್ಲಿ ಸಿಗ್ತಾ ಇದೆ. ನಿಜವಾಗಲೂ ಕೂಡ ಸ್ವತಂತ್ರ ಬಂದ ಮೇಲೆ ಎಸ್ ಸಿ ಲಿಸ್ಟ್ಗೆ ಬರೀ ಜಾತಿಗಳನ್ನು ಸೇರಿಸಿದರು ಕಾಂಗ್ರೆಸ್ನವರು. ಆರು ಜಾತಿ ಇದ್ದಿದ್ದು ನೂರ ಆರು ಮಾಡಿದ್ದಾರೆ. ಬರೀ ಜಾತಿಗಳನ್ನು ಸೇರಿಸಿದರು. ಜಾತಿಗಳು ಸೇರಿ ಜನಸಂಖ್ಯೆ ಹೆಚ್ಚಾದಾಗ ಅದನ್ನು ಹೆಚ್ಚು ಮಾಡಬೇಕಲ್ಲ, ಹೆಚ್ಚು ಮಾಡೋದು ಧೈರ್ಯ ಇರಲಿಲ್ಲ ಅವ್ರಿಗೆ. ಅದು ಮಾಡಿದ್ದು ಬಿ ಜೆ ಪಿ ಸರ್ಕಾರ, ನಮ್ಮ ಸರ್ಕಾರ. ಶೋಷಣೆ ಯಾರು ಮಾಡಿದ್ದಾರೆ? ಈ ವರ್ಷ ಹನ್ನೊಂದು ಸಾವಿರದ ಮುನ್ನೂರು ಕೋಟಿ S C P T S P ಹಣ ನಿಮ್ಗೆ ಗ್ಯಾರಂಟಿ ಕೊಟ್ರಲ್ರಿ, ನಾಚಿಕೆ ಬರಲ್ವಾ ನಿಮಗೆ? ದಲಿತರ ಹಣನೇ ಬೇಕಾಗಿತ್ತಾ ನಿಮಗೆ ಗ್ಯಾರಂಟಿ ಕೊಡೋದಕ್ಕೆ? ಗ್ಯಾರಂಟಿ ಕೊಡುವಾಗ ಬುದ್ಧಿ ಇರಲಿಲ್ವಾ ನಿಮ್ಮ ಹಣ ಎಲ್ಲಿಂದ ತರಬೇಕು ಅನ್ನೋಂಥದ್ದು?
ಏಕವಚನ.
ರಾಷ್ಟ್ರಪತಿಗಳಿಗೆ ಏಕವಚನದಲ್ಲಿ ನೀವು ಮಾತಾಡ್ತೀರಿ, ಇದು ನೀವು ಕೊಡೋ ಗೌರವನ? ಅತ್ಯಂತ ಶೋಷಿತರಲ್ಲಿ ಶೋಷಿತರು,
ಅನಂತಕುಮಾರ್ ಹೆಗಡೆ ಬಗ್ಗೆ ಹೇಳಿದ್ರು.
ಶೋಷಿತರಲ್ಲಿ ಶೋಷಿತರು ಆ ಟ್ರೈಬಲ್ಲು ನಮ್ಮ ನಂತವತ್ತ ರಾಜ್ಯ ರಾಷ್ಟ್ರಪತಿಗಳು. ಮತ್ತು ಈಗಾಗಲೇ ಬ್ಯಾಕ್ವರ್ಡ್ ಕ್ಲಾಸಲ್ಲಿ ಎ ಬಿ ಸಿ ಆಗಿದೆ. ಏನು ಶೆಡ್ಯೂಲ್ ಒನ್ನಲ್ಲಿರುವಂಥ ಬ್ಯಾಕ್ವರ್ಡ್ ಕ್ಲಾಸ್ಗೆ ಅವ್ರು ಇನ್ನೂ ಅತ್ಯಂತ ಹಿಂದುಳಿದವರು, ಅತ್ಯಂತ ಹಿಂದುಳಿದವರು ಇನ್ನೂ ಅತ್ಯಂತ ಹಿಂದುಳಿದು ಉಳಿದಿದ್ದಾರೆ. ಕೆಲವರು ಬಲಿಷ್ಠರು ಬ್ಯಾಕ್ವರ್ಡಲ್ಲಿ ಅವರು ಬೆಳೀತಾ ಇದ್ದಾರೆ. ಅದರ ಅನ್ಯಾಯವನ್ನು ಸರಿಪಡಿಸಬೇಕಾಗಿದೆ ಈಗ ನಿಜವಾಗ್ಲೂ ಕೂಡ. ಬ್ಯಾಕ್ವರ್ಡಲ್ಲಿ ಮೋಸ್ಟ್ ಬ್ಯಾಕ್ವರ್ಡ್ ಇದ್ದಾರೆ, ಅವ್ರಿಗೆ ನಿಜವಾದ ನ್ಯಾಯ ಕೊಡಬೇಕಾಗಿದೆ. ಈಗ ಬ್ಯಾಕ್ವರ್ಡಲ್ಲಿ ಮೋಸ್ಟ್ ಬ್ಯಾಕ್ವರ್ಡ್ ನಿಜವಾದ ನ್ಯಾಯ ಕೊಡಬೇಕಾಗಿದೆ.
ಅಥವಾ ವರದಿಯನ್ನು ಅನುಷ್ಠಾನ ಮಾಡಿಲ್ವಾ
ಬ್ಯಾಕ್ವರ್ಡ್ ಕ್ಲಾಸಿನ ಬ್ಯಾಕ್ವರ್ಡ್ ಕ್ಲಾಸಿನ ರಿಸರ್ವೇಷನ್ ಲಾಭ ಕೆಲವೇ ಕೆಲವರು ತಗೊಳ್ತಾ ಇದ್ದಾರೆ.
ಸದಾಶಿವ ಆಯೋಗ ವರದಿ?
ಅಲ್ಲ, ಅದು ಅಲ್ಲ, ಈ ಬ್ಯಾಕ್ವರ್ಡ್ ಕ್ಲಾಸಿಂದ ಮಾತಾಡ್ತಾ ಇದ್ದೀನಿ ನಾನು, ಶೆಡ್ಯೂಲ್ ಶೆಡ್ಯೂಲ್ ಕಾಸ್ಟ್ ಅಲ್ಲ, ಬ್ಯಾಕ್ವರ್ಡ್ ಕ್ಲಾಸ್. ಬ್ಯಾಕ್ವರ್ಡ್ ಕ್ಲಾಸಲ್ಲಿ ಮೋಸ್ಟ್ ಬ್ಯಾಕ್ವರ್ಡ್ ಇದ್ದಾರೆ, ಅವ್ರಿಗೇನು ಸಿಕ್ಕೇ ಇಲ್ಲ. ಸಣ್ಣ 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 ಸಮುದಾಯಗಳು, ಅದರಲ್ಲಿನೇ ಬಲಿಷ್ಠ ಸಮುದಾಯಗಳು ಎಲ್ಲ ಲಾಭವನ್ನು ಪಡ್ಕೊಳ್ತಾ ಇದೆ. ಅದಕ್ಕೆ ಉತ್ತರ ಕೊಡಲಿ ಮುಖ್ಯಮಂತ್ರಿ.
ಕಾಂತರಾಜ್ ವರದಿಯಿಂದ ಉಪಯೋಗ ಇಲ್ವಾ? ಕಾಂತರಾಜ್ ವರದಿಯಿಂದ.
ಕಾಂತರಾಜ್ ವರದಿ ಅದು ಏನಿದೆ ಅಂತ ಯಾರಿಗೂ ಕೂಡ ಗೊತ್ತಿಲ್ಲ. ಚುನಾವಣೆ ಸ್ಟಂಟ್ ಯಾಕಂದ್ರೆ ಈಗ ಅವ್ರು ಈಗ ತಗೊಳ್ತಾರೆ, ಇಲ್ಲಿ ಕೋಡ್ ಆಫ್ ಕಂಡಕ್ಟ್ ಬರುತ್ತೆ, ಆಮೇಲೆ ನಾವು ನೋಡ್ತೀವಿ ಅಂತ ಹೇಳ್ತಾರೆ ಅಷ್ಟೇ. ಅದರ ಹಣೆ ಬರ. ಈಗೇನು ಇಂಪ್ಲಿಮೆಂಟ್ ಮಾಡ್ತಾರೆ ಅವರು? ಈಗ ತೊಗೊಂಡ್ರೆ ಇಂಪ್ಲಿಮೆಂಟ್ ಮಾಡೋಕ್ಕಾಗಲ್ಲ, ಕೋಡ್ ಆಫ್ ಕಂಡಕ್ಟ್ ಬರುತ್ತೆ, ಅದು ಗೊತ್ತಿದ್ದೇ ಇದನ್ನೆಲ್ಲ ಮಾಡ್ತಿರೋದು.
ನಾಟಕ.
ಲೋಕಸಭಾ ಚುನಾವಣೆಗೆ ಸ್ಟಂಟ್.